ಒಂದಿನಾರ ಕರೆಕ್ಟ ಬರ್ರ, ಒಂದಿನಾರ ಟೈಮ್ ಸರಿ ಬರ್ರಪ್ಪ ಅಂದೆ. 7:30ಗೆ ಅಂತ ಹೇಳ್ದಾರೆ, 8 ಗಂಟೆಗೆ ಐತೆ. ಯಾರ? ನಾವೆಲ್ಲ 7:30ಗೆ ಬಂದ್ವಿ ಮಾವ. ಸರಿ ತಾಳಪ್ಪ, ಮತ್ತೆ ಏನು ಮಾಡ್ತೀವಿ?
ಪುಟ್ಟೆ.
ಈಗ ಅವರ ಪುಟ್ಟಿ ತಗೊಂಡೋಗೋದು?
ಪುಟ್ಟಿ ಚಲಿಕೆ ಕೊಡ.
ಅಲ್ಲ, ನಿಮಗಲ್ಲ ಪುಟ್ಟಿ ಚಲಿಕೆ?
ಅವ್ರು ಹಾಕ್ಯಂತ ಅಂದ್ರು, ನೀನು ಚಲಿಕೆ ಬೇಕಾದ್ರೆ ಒಂದು ಹಾಕ್ಯಂಡ್ ಅಲ್ಲೇ ಚಲಿಕೆ.
ಪುಟ್ಟಿ ನಾನು ಹೋದ ಒಂದತ.
ಹ್ಞೂ, ಆ ಜಗದಣ್ಣ ಅದನ್ನ ಹೇಳ್ಯದ.
ಈಗ ಮುತ್ತಿಗೆ ಹೋಗೋದ ಡೈರೆಕ್ಟ್?
ನಾನು ಹಾಕ್ಯಂಬರ್ತಿದ್ದೆ.
ಹಾಂ, ಡೈರೆಕ್ಟ್ ಮುತ್ತಿಗೆ ಈಗ?
ಮುತ್ತಿಗೆ.
ಬಾಡಿ ಬಾಡಿ. ಇಟ ತಾರ ಅರ್ಧ ಲೋಡ್ ಆಗೈತೆ ಬರ್ರು. ಇಟ ತಾರ ಅರ್ಧ ಲೋಡ್ ಆಗೈತಿ, ನೀವು ನಾಲ್ಕು ಎತ್ತೀರಿ. ಕಾಲು ಹಿಂಗೆ ಎತ್ತದ ಅಷ್ಟೇ, ಹಿಂಗೆ ಮ್ಯಾಕ. ಹಾಂ, ತೊಂಬ್ರಿ ತೊಂಬ್ರಿ, ಸದ್ಯಕ್ಕೆ ತೊಂಬ್ರಿ, ನೋಡೋಣ ಏನೇನಾಕೈತಲ್ಲ. ಹಾಂ ರಾಜಣ್ಣ, ಹೆಂಗೆ ಕಿಂಗ್? 9:30 ಸ್ಟಾರ್ಟ್ ಮಾಡಿದ್ವಿ, 10:30 ಆಗೈತಿ.
1.5 ತಾಸು.
ಒಂದು 9:30, 9 ಗಂಟೆ ಹಂಗೆ. 1.5 ತಾಸು ಬರೀ ಒಂದು ಲೋಡ್ ಆಗಿರೋದು. ಅಯ್ಯಪ್ಪ, ಏನು ಮುರುಗಿಕೊಂಡು ಮತ್ತೆ ಆತ ನನ್ನ ಹಿಡ್ಕೊಂಡು ವಾತ್ಕಿದ್ದಾನ ಮನುಷ್ಯರ ಆಪದ ಯಜಮಾನ್. ಮತ್ತೆ 1.5 ತಾಸು ಒಂದು ಲೋಡ್. ಅವನೊಂದು ಸುಸ ದೂರ ಐತೆ, ನಾ ಅಲ್ಲಿಂದ ಇಲ್ಲಿಗೆ ಬರಕ್ಕೆ. ಈ ತಿಪ್ಪಿಂದ ಅಲ್ಲಿ ಟ್ಯಾಕ್ಟ್ರ್ ಅಲ್ಲಿ ಕಾಣ್ತೈತೆ, ಅಲ್ಲಿಗೆ ಬರಕ್ಕೆ ಹಿಂಸೆ ಆಗ್ಬಿಟ್ಟೈತೆ ಇವತ್ತು. ಏನು ಸಾಕು ಬರಪ್ಪ, ಅದು ಒಗದ ಮೇಲೆ ಗೊತ್ತಾಗ ಸಾಕತ್ತಪ್ಪ. ಏ ತುಂಬಾಗ ಬಾ, ಬಿಡುಗಡೆ ಅಲ್ಲ ಮತ್ತೆ ಅದು ತುಂಬದೇನಾದ್ರು ಬಿಡುಗಡೆ ಐತಿ. ಒಂದು ಲೋಡ್ ಈಗ ಹೋಗೈತಿ ಈ ರೇಂಜಿಗೆ. ಈ ಕೈ ಕಾಲು ತಗೊಳೋದು, ಕೈ ಕಾಲು ತಗೊಳಕತ್ತೆ. ಮತ್ತು ಇಂಥವು ಹೆಚ್ಕೊಂಡ ನೀವು ಮಾಡೋದು ಗಾಡಿಗಳ್ನೆಲ್ಲ. ಏಯ್ ಬಿಡ ಮಾರ, ತೀರಾ ಇಟ್ರ ಮಟ್ಟಿಗೆ ಅಲ್ಲ ಅವನು. ತೊಂಬ್ರಿ ಮೂರನೇ ಲೋಡ ಇಟ್ಟತ್ತಿಗಿನ ಮೂರನೇ ಲೋಡ ಅವನು ಮರಿದೈತಿ. ಟೈಮು 2 ಗಂಟೆ, ಮೂರು ಲೋಡು. ಏನ ಮಮ್ಮ, ಯಾಕೆ ಕೈ ತಗೊಂತೀಯ?
ಓಕೆ ನಾನು.
ಹಾಂ, ಓಕೆ, ನಿಜವಾಗ್ಲು? ಯಾರು ತರ್ತಾರಂತೆ? ಈಗ ಅದಕ್ಕೆ ಕೈ ತಗೊಳಕತ್ತೀರಿ ಈಗ? ಹೌದೇನ? ನನಗೆ ಗೊತ್ತ ಮತ್ತೆ ಹಂಗೆ ಹೇಳ್ರ. ಓಕೆನಾ ಅಂದಲ್ಲ, ನಾನು ಏನಪ್ಪ ಅಂತ. ಈಗ ನೀನು ಓಕೆನಂದ್ರೆ ನಾನು ಈಗ ಹಂಗ ತಡನ ಮಾಡಲ್ವವ ನಾನು. ಈ ಎಲ್ಲ ರೀತಿ ಸುಮ್ಮನೆ ಅಷ್ಟೇ ನಾನು. ಇದು ಹೋಗೋ ವಿಚಾರ ಅಲ್ಲ ಇದು.
ಅದಕ್ಕೆ ಸುಮ್ಮನೆ ನಾನು. ಇನ್ನೊಂದು ದೋಡಿ ತುಳ್ದಾ ಬಿಡ್ತಾನೆ ಬಿಡ ಅದಿದ್ರ ನೋಡಿ. ಏ, ಇನ್ನೊಂದು ದೋಡ ಆಗಲ್ಲ. ಇನ್ನೊಂದು ಇನ್ನು ಎರಡು ಲೋಡ್ ಆಗ್ಬೋದು. ಏ, ಹೋಲಿ ಬಿಡಜ, ಅವ್ನು ಸುಮ್ಮನೆ ಯಾಕ?
ಹಂಗೆ ಮಾಡಿ ದುಡ್ಡು ಬಿಡಿಸಿರಿ.
ಬಾರ, ಕೈ ತಕ ಬಾರ.
ದುಡ್ಡು ಹಂಗೆ ಮಾಡಿ ಬಿಡಿಸಿರಿ.
ಏಯ್, ಆತ ನಾ ಬಿಡ್ಸಿಲ್ಲ ತಳಜ ಆತೇನ.
ಹೋಗಿ ಒಳಗೆ ಹೋಗಿ ಪಾದಕ್ಕೆ ಹೋಗಿ.
ಆತನ ಹಂಗ ಸಾಯಿ ಅವರ ಬಿಡಿದ ಸೊಳಬೇಕಾನ ಊರಾಗಲ್ಲ ಅದೇನತ್ತಲ್ಲ.
ನಾನು ಕಂಡು ಕಂಡು.
2 ಲಕ್ಷ ಆತಂತ ಹೆಂಗೆ ಹೊರಗೆ ಹಿಂಗೆ ಹೊಸಲು ದಾಟ್ತದಂಗ ನಾನು.
ಏಯ್, ಬುಕ್ಕ ತಗೊಂಡಾರ ಆಗ್ಯದ ಬಿಟ್ನ.
ಮತ್ತೆ ನಾನು ಹೇಳ್ತಾರೆ ಈಗ ಬುಕ್ ಬಿಡುಗಡೆ ಮಾಡಿದ್ ಬರೀ ಅಷ್ಟು.
ಅದೇ ಮತ್ತೆ ಬುಕ್ ಬಿಡುಗಡೆ ಮಾಡ್ಯಾರ, ಜನ ತಗೊಂಡಾರ, ಓದ್ತಾರ ಅಂತ ತಗೊಂಡಾರ.
ಬುಕ್ ಇಷ್ಟಪ್ಪ ತಗೊಂಡಾನ.
ಅಲ್ಲಿಗೆ ಸರ್ಕಾರಕ್ಕೆ ಏನು ಆದಾಯ ಇಲ್ಲ ಗವಿ ಮಠಕ್ಕೆ.
25,000 ಅದು ಲೆಕ್ಕ ಹಾಕ್ ನೀನು.
ತ್ರೀ ಲೋಡ್ಸ್.
ಅದ 20 ಕೊಟ್ಟು ಗವಿ ಮಠಕ್ಕೆ ಹುಡ್ರಿಗೆ.
ಮೂರು ಲೋಡ್ ಆಗ್ಯಾವ. ಇನ್ನೂ ಒಂದು ಲೋಡ್ ಮೇಲೆ ಆಗ್ಬೋದು ನೋಡ.
ವಿಡಿಯೋ ಮಾಡ್ಕೊಂಡು ನಡೀತೈತೆ.
ನಾಲ್ಕು ಲೋಡ್ ಆದಲ್ಪ. ಟೈಮ್ ಎಷ್ಟು? ಕರೆಕ್ಟ್ 3:40 ನೋಡಿ. ಆಗಿಲ್ಲ ಒಟ್ಟು 3:30.
ಹಾಕಪ್ಪ ಹೋಗೋದು 4 ಗಂಟೆ ಆಕೈತಿ.
ಹೌದು, 4:30 ಆಕತಿ. ಊರಕ್ಕೆ ಹೋತಿ. ಹಾಂ, ಜಾಸ್ತಿ ಆಕತ್ತ. 4:30 ಆಕತಿ. ಮ್ಯಾಲಕ್ಕೆ ಹೋಗಲ್ಲ. ಬರೀ ಗೋಬಿ ಗೀಬಿ
3:30 ಐತಿ ಹೋಗಿ.
ಏನಾಗಪ್ಪ ಮವ ಮಗ ಮವ ಗೋಬಿ ಗೀಬಿ ತಿನ್ನೋದು ಬರ ಮುಗಿಸಿದಲ್ಲ ಹೆಂಗ?
ಏ, ಹೊಡೆದ ಬಿಡ್ಲಿಲ್ಲ.
ಹೌದು.